ಇವತ್ತಿನ ಮಟ್ಟದಲ್ಲಿ ಕೇಳಿದ್ರೆ ಯಾಕ್ರಿ ಲಂಚ ತಗೊಳ್ತೀರಿ ಅಂದರೆ, ಏನ್ರಿ ಬಿಟ್ಟಿ ಬಂದಿದ್ದೇನೆ, ನಾನು ಕೊಟ್ಟು ಬಂದಿದ್ದೇನೆ ಅಂತೇನೆ. ಅಲ್ಲಿಂದ ಶುರು ಆಗ್ತದೆ. ನಾವೆಲ್ಲ ತಿಳ್ಕೊಂಡಿದ್ದೇವೆ, ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟುತ್ತೇವೆ, ಮಾನವರು ಮಾನವರು ಅಂತ ಡಂಗುರ ಹೊಡಿತೇವೆ. ಮಾನವ ಅನ್ನುವ ಗುಂಪೇ ಸೈನ್ಸಲ್ಲಿಲ್ಲ. ಹುಟ್ಟುವಾಗ ಮಾನವನಾಗಿ ಹುಟ್ಟದೆ ಇದ್ದರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ತರೆ ಅದಕ್ಕೆ ಮೇಲ್ಪಟ್ಟಂಥ ಗೌರವ ಯಾವುದೂ ಇಲ್ಲ. ಬಂಧುಗಳೇ,
ಆರ್ಟ್ ಆಫ್ ಗಿವಿಂಗ್ನ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವವು ಜಗತ್ತಿನ ಎಲ್ಲೆಡೆ ಸಾವಿರಾರು ಕೇಂದ್ರಗಳಲ್ಲಿ ಮೇ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಿತು. ಅಂಥ ಒಂದು ಕಾರ್ಯಕ್ರಮವು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಕೂಡ ವಿಜೃಂಭಣೆಯಿಂದ ನಡೆಯಿತು. ಮಾನ್ಯ ಸುಪ್ರೀಂ ಕೋರ್ಟ್ನ ವಿಶ್ರಾಂತ ನ್ಯಾಯಮೂರ್ತಿಗಳು ಮತ್ತು ನಿವೃತ್ತ ಲೋಕಾಯುಕ್ತರೂ ಆದ ಎನ್. Santosh Hegde ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಅವರ ಭಾಷಣದ ತುಣುಕುಗಳನ್ನು ಈ ವಿಡಿಯೋದಲ್ಲಿ ನೋಡೋಣ.
ನಾನು ಮಕ್ಕಳಿಗೆ ಹೇಳ್ತಾ ಇರ್ತೇನೆ, ಎಂದಾದರೂ ನಿಮಗೆ ಮನಸ್ಸಿಗೆ ಬೇಜಾರಾದರೆ ಆ ಬೇಜಾರು ಇನ್ನೊಬ್ಬನನ್ನು ನಿಮ್ಮ ಮೇಲೆ ಇರುವವನನ್ನು ಕಂಡು ನನಗೆ ಆ ಸಂಪತ್ತು ಬರಲಿಲ್ಲ ಅನ್ನೋ ಇದ್ರ ಮಾಡಿ ಮನಸ್ಸಿಗೆ ನೋವು ನೋವು ತರಬೇಡಿ. ಸ್ವಲ್ಪ ಹಿಂದೆ ನೋಡಿ, ಎಷ್ಟು ಜನ ಕೋಟ್ಯಾಂತರ ಜನ ಕಣ್ಣಿಲ್ಲದೆ ಹುಟ್ಟಿರ್ತಾರೆ, ಕೈಕಾಲಿಲ್ಲದೆ ಹುಟ್ಟಿರ್ತಾರೆ, ಮೂರು ಹೊತ್ತು ಊಟ ಇಲ್ಲದೆ ಹುಟ್ಟಿರ್ತಾರೆ. ಅವರ ಗತಿಯೇನು? ಅವ್ರಿಗಿಂತ ನೀವು ಉತ್ತಮರಲ್ವೇ? ಇಂಥ ಗುಣ ಇಟ್ಕೊಂಡು ಜೀವನದಲ್ಲಿ ಸಂತಸ ಇದ್ದರೆ ಆ ಜೀವನ ಸಾರ್ಥಕವಾಗ್ತದೆ. ಒಂದು ಕಡೆ ಇನ್ನೊಂದು ಮೌಲ್ಯದ ಅಗತ್ಯ ಇದೆ, ಅದು ಮಾನವೀಯತೆ. ಆರ್ಟ್ ಆಫ್ ಗಿವಿಂಗಲ್ಲಿ that is the foundation of art of giving. ನಾವೆಲ್ಲ ತಿಳ್ಕೊಂಡಿದ್ದೇವೆ, ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟುತ್ತೇವೆ, ಮಾನವರು ಮಾನವರು ಅಂತ ಡಂಗುರ ಹೊಡಿತೇವೆ. ಮಾನವ ಅನ್ನುವ ಗುಂಪೇ ಸೈನ್ಸಲ್ಲಿಲ್ಲ. ಸೈನ್ಸಲ್ಲಿ ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನುವ ಗುಂಪಿಗೆ. ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ಮಾನವೀಯತೆ ಅನ್ನೋದು ನಮ್ಮ ಹಿರಿಯರು ಕಟ್ಟಿದಂಥ ಒಂದು ಮೌಲ್ಯ, ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಇರಬೇಕನ್ನೋ ಹಿನ್ನೆಲೆಯಲ್ಲಿ ಮಾನವೀಯತೆ ಇದ್ದರೆ ಮಾನವರಾಗ್ತೇವೆ. ನಾನು ಶಾಲಾ ಕಾಲೇಜಿಗೆ ಹೋಗುವಾಗ ನನ್ನದೇ ಆದ ಒಂದು ಸಂದೇಶವನ್ನು ಮಕ್ಕಳಿಗೆ ಕೊಟ್ಟಿರ್ತೇನೆ. ಹುಟ್ಟುವಾಗ ಮಾನವನಾಗಿ ಹುಟ್ಟದೆ ಇದ್ದರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ತರೆ ಅದಕ್ಕೆ ಮೇಲ್ಪಟ್ಟಂಥ ಗೌರವ ಯಾವುದೂ ಇಲ್ಲ. ಬಂಧುಗಳೇ, ಈ ಎರಡು ಮೌಲ್ಯಗಳಿದ್ದರೆ ಜೀವನ ಸಾರ್ಥಕವಾಗ್ತದೆ. ಈ ಮೌಲ್ಯವನ್ನು ಅಂಗಡಿಯಲ್ಲಿ ಖರೀದಿ ಮಾಡಬೇಕಾಗಿಲ್ಲ.
ನಾವು ಇದರ ಅರ್ಥವನ್ನು ತಿಳ್ಕೊಂಡು ನಮ್ಮಲ್ಲಿ ಈ ಮೌಲ್ಯಗಳನ್ನು ಇಟ್ಕೊಂಡಿದ್ರೆ ಖಂಡಿತವಾಗಿಯೂ ಜೀವನ ಸಾರ್ಥಕವಾಗ್ತದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಇಂಥ ಒಂದು ಸಂಸ್ಥೆಯನ್ನು ಕಟ್ಟಿ ಸಾರ್ವಜನಿಕರ ನಡುವೆ ಒಂದು ಸೌಹಾರ್ದ ಇರುವಂಥ ಪ್ರಯತ್ನ ಮಾಡ್ತಾ ಇರುವಂಥ ಆರ್ಟ್ ಆಫ್ ಗಿವಿಂಗ್ ಸಂಸ್ಥೆಯ ಕಾರ್ಯಾಚರಣೆಯಿಂದ ಭಾಳಷ್ಟು ಸಮಾಜದಲ್ಲಿ ಶಾಂತಿ ಸೌಹಾರ್ದ ಬಂದಿರಬೇಕು. ಅದಕ್ಕಾಗಿ ನಾನು ಈ ಕಾರ್ಯಕ್ರಮವನ್ನು ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ತಿಳ್ಕೊಂಡಿದ್ದೇನೆ. ಬಂಧುಗಳೇ, the art of giving has a service factor, ಆದರೆ art of giving a bribe is not that. ಲಂಚ ಕೊಡುವುದಕ್ಕೂ ಆರ್ಟ್ ಆಫ್ ಗಿವಿಂಗಿಗೂ ಯಾವ ಸಂಬಂಧನೂ ಇಲ್ಲ. ಲಂಚ ಕೊಡುವುದು ಮೋಸ ಮಾಡೋಕ್ಕೆ, ಕೆಲವು ಸಲ ಕೊಡಲೇಬೇಕಾಗ್ತದೆ, ಕೊಟ್ಟಿವೆ ಅಂತ ಹೇಳ್ತಾರೆ, ಆದರೂ ಕೂಡ ಅದು ಕಾನೂನಿನಲ್ಲಿ ಕೂಡ ಆರೋಪವೇ. ಲಂಚ ಕೊಡುವವನು ಕೂಡ ಆರೋಪಿನೇ, ಅವನಿಗೂ ಅಷ್ಟೇ ಏಳು ವರ್ಷ ಶಿಕ್ಷೆ. ಅದೇ ರೀತಿ ಲಂಚ ತಗೊಳ್ಳುವವನು, ಆರ್ಟ್ ಆಫ್ ಟೇಕಿಂಗ್, ಆ ಸಂಖ್ಯೆ ಭಾಳ ದೊಡ್ಡದಾಗಿದೆ. ಇವತ್ತಿನ ಮಟ್ಟದಲ್ಲಿ ಕೇಳಿದ್ರೆ ಯಾಕ್ರಿ ಲಂಚ ತಗೊಳ್ತೀರಿ ಅಂದರೆ, ಏನ್ರಿ ಬಿಟ್ಟು ಬಂದಿದ್ದೇನೆ, ನಾನು ಕೊಟ್ಟು ಬಂದಿದ್ದೇನೆ ಅಂತೇನೆ, ಅಲ್ಲಿಂದ ಶುರು ಆಗ್ತದೆ. ಪ್ರಜಾಪ್ರಭುತ್ವದಲ್ಲಿ ಪ್ರಭು ಜನರೇ ಪ್ರಭುಗಳಂತ ತಿಳ್ಕೊಂಡಿದ್ದೇವೆ ನಾವು. ಆದರೆ ಇವತ್ತೇನಾಗ್ತಾ ಇದೆ, ಎಷ್ಟು ಜನ ಈ ಒಂದು ದುರಾಸೆಯಿಂದ ನರಳ್ತಾ ಇದ್ದಾರೆ, ಅವ್ರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ಎಷ್ಟು ಜನರಿಗೆ ಸಿಗ್ತದೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಸಂಸ್ಥೆ, ಬೆಂಗಳೂರಿನ ಸಂಸ್ಥೆ ಇರ್ಬೋದು ಅಥವಾ ಅಖಿಲ ಭಾರತ ಸಂಸ್ಥೆ ಆಗಿರ್ಬೋದು, Art of Giving is doing a tremendous humane job. ನಾವು ಇದಕ್ಕೆಲ್ಲ ಪ್ರೋತ್ಸಾಹ ಮಾಡಬೇಕು, ನಮ್ಮ ಸಂಖ್ಯೆ ಜಾಸ್ತಿ ಆಗಬೇಕು. ಆವಾಗ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ.